Chetak TV ವೀಕ್ಷಕರಿಗೆ ಸ್ವಾಗತ. ನಾನು ಲಲಿತಾ. ಇಂದು ಹುಬ್ಬಳ್ಳಿಯಲ್ಲಿ ಶ್ರೀನಗರ್ ಕ್ರಾಸ್ನಲ್ಲಿ ಮಳೆ ನೀರಿನ ಕಾರಣ ರಸ್ತೆಗಳು ಜಲಾವೃತದಿಂದ ತುಂಬಿಕೊಂಡಿರುವುದರಿಂದ
ಹೇಗೆ ಇಲ್ಲಿ ಹುಬ್ಬಳ್ಳಿಯಲ್ಲಿ ನಾವು ಕಾಣಬಹುದು, ಹುಬ್ಬಳ್ಳಿಯ ಶ್ರೀನಗರ್ ಕ್ರಾಸ್ ನಲ್ಲಿರ್ತಕ್ಕಂಥ ಪ್ರೆಸಿಡೆಂಟ್ ಹೋಟೆಲ್ ಹತ್ತಿರ ಮಳೆ ನೀರು ಹೆಚ್ಚಾಗಿ ರೋಡಿನಲ್ಲಿ ಬಂದಿರುವುದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಇಂದು Chetak TV ವಾಹಿನಿ ಮುಖಾಂತರ ಜನರ ಒಂದು ಇದನ್ನ ನೋಡುವಂತ ವ್ಯವಸ್ಥೆಯನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಹೋಗ್ತಾ ಇದ್ದಾರೆ ಅನ್ನತಕ್ಕಂಥದನ್ನ ನಾವು ಕಾಣಬಹುದು ಮಳೆ ನೀರಿನಲ್ಲಿ. ಇವತ್ತಿನ ದಿವಸ ಶಾಸಕರು ಮತ್ತು ಮಹಾನಗರ ಪಾಲಿಕೆಯ ಸದಸ್ಯರು ಇದರ ಬಗ್ಗೆ ಗಮನ ಹರಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತೇವೆ. ಮಹಾನಗರ ಪಾಲಿಕೆಯ ಸದಸ್ಯರು ಇದರ ಬಗ್ಗೆ ಜಾಗೃತಿಯನ್ನು ವಹಿಸಬೇಕು ಮತ್ತು ಜಿಲ್ಲಾಡಳಿತದಿಂದ ವತಿಯಿಂದ ಈ ರೋಡ ಸಮಸ್ಯೆಯನ್ನ ಬಗೆಹರಿಸುವಂತಹ ವ್ಯವಸ್ಥೆ ಮುಂದೆ ಕೈಗೊಳ್ಳಬೇಕಂತೇಳಿ. ಯಾವ ರೀತಿ ನೀರಿನ ರಭಸವನ್ನ ಇಲ್ಲಿ ಕಾಣಬಹುದಾಗಿದೆ. ಇಂದು ನೀರಿನ ಸಮಸ್ಯೆಯನ್ನ ಇಲ್ಲಿ ನೋಡ್ತಾ ಇರತಕ್ಕಂತ ವ್ಯವಸ್ಥೆಯನ್ನ ನೋಡಬಹುದು.
ಇಂದು ಹುಬ್ಬಳ್ಳಿಯ ಶ್ರೀನಗರದಲ್ಲಿ ವರುಣನ ಆರ್ಭಟದಿಂದ ರಸ್ತೆಗಳೆಲ್ಲ ಜಲಾವೃತವಾಗಿ ವಾಹನಗಳಿಗೆ ಹಾದು ಹೋಗಲು ತುಂಬಾ ಗಂಭೀರ ಸಮಸ್ಯೆಯಾಗಿದೆ. ಮತ್ತು ಶ್ರೀನಗರ್ ಕ್ರಾಸ್ನಲ್ಲಿ ಮಳೆ ನೀರಿನ ಕಾರಣ ರಸ್ತೆಗಳು ಜಲಾವೃತದಿಂದ ತುಂಬಿಕೊಂಡಿರುವುದರಿಂದ ಜನರ ಜೀವನ ಅಸ್ತವ್ಯಸ್ತಗೊಂಡು ಜನರಿಗೆ ತುಂಬಾ ತೊಂದರೆಯಾಗಿದೆ. ಜನರ ಪರದಾಟವನ್ನು ಸಹ ಇಲ್ಲಿ ನಾವು ಕಾಣಬಹುದಾಗಿದೆ. ರಸ್ತೆ ಯಾವುದೋ ಕೆರೆ ಯಾವುದೋ ಎಂಬುದು ತಿಳಿಯದಂತಾಗಿದೆ. ಮಳೆಯ ಅಬ್ಬರದಿಂದ ಸುರಿದ ಕಾರಣದಿಂದಾಗಿ ರಸ್ತೆ ಎಂಬುದು ಕೆರೆಯಂತೆ ಕಾಣುತ್ತಿದೆ. ಈ ದೃಶ್ಯದಲ್ಲಿ ನಾವು ಕಾಣಬಹುದಾಗಿದೆ. ಹುಬ್ಬಳ್ಳಿಯಲ್ಲಿ ಅದರಲ್ಲೂ ಕೂಡ ನಿನ್ನೆ ಹೆಚ್ಚಿನ ರೀತಿಯಲ್ಲಿ ಮಳೆಯಾಗಿರುವುದರಿಂದ ಕೆಲವೊಂದು ವಾರ್ಡ್ಗಳಲ್ಲಿ ಪಡದೆಯನ ಹಕ್ಕಲದಲ್ಲಿ ನಿನ್ನೆ ಕೂಡ ನಾವು ಕೆಲವೊಂದಿಷ್ಟು ಮನೆಗಳಿಗೆ ನೀರು ನುಗ್ಗಿದ್ದನ್ನ ಕಂಡೆವು. ಇವತ್ತಿನ ದಿವಸ ಮತ್ತೆ ಮಳೆರಾಯನ ಅಬ್ಬರಕ್ಕೆ ಶ್ರೀನಗರ್ ಕ್ರಾಸ್ನಲ್ಲಿ ರಸ್ತೆ ಸಂಪೂರ್ಣ ಜಲಾವೃತವಾಗಿ ಗಂಭೀರ ಪರಿಸ್ಥಿತಿ ಎದುರಾಗಿದೆ.